ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾಗ್ಯ ಮತ್ತು ಆದಿ ಒಂದಾಗೋಗಳಿಗೆ ಬಂದೇ ಬಿಡ್ತು. ಇಲ್ಲಿ ಕುಸುಮ ಅವರು ಅನ್ಕೊಂಡಾಗೆ ಆದಿ ಮತ್ತು ಭಾಗ್ಯ ಮಾತ್ರ ಫಿಕ್ಸ್ ಆಗ್ತದೆ. ಓ ಮೈ ಗಾಡ್, ಏನು ದಪ್ಪ ಮಹಾನ್ ಟ್ವಿಸ್ಟು, ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಒಂಟಿ ಆಗಿದ್ದಾರೆ. ಭಾಗ್ಯಗೆ ಯಾಕೆ ಈ ರೀತಿ ಮಾಡ್ತಾ, ದಯವಿಟ್ಟು ಈ ರೀತಿ ಎಲ್ಲ ಮಾಡಬೇಡ, ಅವಳಿಗೆ ಸಂಗಾತಿ ಅವಶ್ಯಕತೆ ಇದೆ, ಬಟ್ ಅವಳ ಕಷ್ಟ ಕೇಳೋದಕ್ಕೆ ಸಂಗಾತಿನೇ ಇಲ್ಲ ಅಂತ ಹೇಳಿ ಕುಸುಮ ಅವರು ಆದಿ ಹತ್ರ ಮಾತಾಡಿ ಹೋಗ್ತಾರೆ. ತದನಂತರ ಆದಿಗೆ ಅನ್ಸುತ್ತೆ, ಹೌದಲ್ವಾ ಕುಸುಮ ಅವರು ಹೇಳಿದ ಮಾತು ನಿಜ, ಖಂಡಿತವಾಗ್ಲೂ ಭಾಗ್ಯಕ್ಕೆ ಸಂಗಾತಿ ಬೇಕು, ಅವರ ಎಕ್ಸ್ ಹಸ್ಬೆಂಡ್ ಜೊತೆ ಮಾತಾಡಬೇಕು, ನಾನು ಅವ್ರ ಜೊತೆ ಮಾತಾಡಿ ಇಲ್ಲಿ ಭಾಗ್ಯ ಮತ್ತು ಅವ್ರ ಫ್ಯಾಮಿಲಿಯನ್ನು ಒಂದು ಮಾಡಬೇಕು ಅಂತ ಆದೀಶ್ವರ್ ಯೋಚನೆ ಮಾಡ್ತಾರೆ. ಇತ್ತ ಕಡೆ ತನ್ವಿ ಶ್ರೇಷ್ಠ ಬುದ್ಧಿ ಏನು ಅನ್ನೋದನ್ನು ತಿಳ್ಕೊಂಡಿದ್ದೆ ತನ್ನ ಅಮ್ಮನ ಕರೆಸ್ಕೊಂಡು ಅಮ್ಮನ ಮನೆಗೆ ಬಂದೇ ಬಿಡ್ತಾಳೆ. ಇಲ್ಲಿ ಶ್ರೇಷ್ಠ ಕಾಲ್ ಮಾಡಿದ್ದೆ ತನ್ವಿ ಹತ್ರ ಮಾತನಾಡ್ತಾಳೆ. ತನ್ವಿ ಬಾ ಪುಟ ಅಂತ ಎಲ್ಲ ಕೇಳಿದಾಗ, ಇಲ್ಲ ತನ್ವಿ ನಾನು ಬರುವುದಿಲ್ಲ, ಅಮ್ಮನ ಮನೇಲಿ ಇರ್ತೀನಿ ಅಂತ ಹೇಳ್ತಾಳೆ. ಜೊತೆಗೆ ಶ್ರೇಷ್ಠಗೆ ಬುದ್ಧಿ ಕಲಿಸ್ಲೇಬೇಕು ಅಂತ ಯೋಚನೆ ಮಾಡಿದ ತನ್ವಿ ತನ್ನ ಅಮ್ಮನ ಜೊತೆ ಶ್ರೇಷ್ಠ ಮನೆಗೆ ಬರ್ತಾಳೆ. ಶ್ರೇಷ್ಠ ಮನೆಗೆ ಬಂದಿದ್ದ ಭಾಗ್ಯ ಮಗಳು ಅನ್ನೋದನ್ನು ಚಾಪ್ ಮೂಡೋ ರೀತಿ ಶ್ರೇಷ್ಠ ಹತ್ರ ಖಡಕ್ಕಾಗಿ ಮಾತಾಡ್ತಾಳೆ. ತನ್ವಿ ನಾನು ಭಾಗ್ಯ ಮಗಳು ಭಾಗ್ಯ ಮಗಳು ಅಂತ ಒತ್ತಿ ಹೇಳಿದ್ದೆ ಶ್ರೇಷ್ಠನ ಹುಚ್ಚಿಡಿಸ್ಬಿಡ್ತಾಳೆ ಅಂತಾನೆ ಹೇಳ್ಬೋದು. ಆದರೆ ನಡುವೆ ಭಾಗ್ಯ ಬಂದಿದ್ದ, ನೋಡಿದ್ಯಾ ನನ್ನ ಮಗಳು ನಿನಗೆ ಎಷ್ಟು ಚೆನ್ನಾಗಿ ಖಡಕ್ ಪಾಠ ಕಲಿಸಿದ್ಲು ಅಂತ, ನನ್ನ ಮಗಳು ಅನ್ನೋದನ್ನು ಸಾಬೀತು ಮಾಡಿಬಿಟ್ಟೆ ಮಗಳೇ ನೀನು ಅಂತ ಹೇಳಿ ಭಾಗ್ಯ ತನ್ವಿನ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಈ ಕಡೆ ಶ್ರೇಷ್ಠಗೆ ಟಕ್ಕರ್ ಕೊಡ್ತಿದ್ದಾರೆ ಭಾಗ್ಯ, ನೀನು ಏನೇ ಮಾಡಿದ್ರೂ ಕೂಡ ತಾಯಿ ತಾಯೇನೆ. ಈಗ ಮರಕ್ಕೆ ಬಳ್ಳಿ ಸುತ್ಕೊಂತು ಅಂದ ಮಾತ್ರಕ್ಕೆ ಮರ ಬಳ್ಳಿ ನಂದು ಅಂದ್ಕೊಂಡ್ರೆ ಅದ್ರ ತಪ್ಪಾಗುತ್ತೆ, ಅದು ಯಾವತ್ತಿದ್ರೂ ಕೂಡ ಭೂಮಿಗೆ ಸೇರಿತು. ಅದೇ ರೀತಿ ನನ್ನ ಮಗಳು ಯಾವತ್ತಿದ್ರೂ ಕೂಡ ನನ್ನವಳೇ ಹೊರತು ನಿನ್ನವಳ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನನ್ನ ಮಗಳು ಯಾವತ್ತಿದ್ರೂ ಈ ಹೆತ್ತಮ್ಮಂಗೆ ಸೇರ್ತವಳು ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ತದನಂತರ ನಡಿ ತನ್ವಿ ಹೋಗೋಣ, ಸರಿಯಾಗಿ ಅವಳಿಗೆ ಪಾಠ ಕಲಿಸಿದ್ಯಾ ಅಂತ ಹೇಳಿ ಭಾಗ್ಯ ತನ್ವಿನ ಕರ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬರ್ತದಾಗೆ ಈ ಕಡೆ ಶ್ರೇಷ್ಠಗೆ ಹುಚ್ಚಿಡ್ದಿದೆ, ಹುಚ್ಚಿ ಥರ ಆಡ್ತಿದ್ದಾಳೆ. ಇತ್ತ ಕಡೆ ತನ್ವಿ ಎಷ್ಟು ಚೆನ್ನಾಗಿ ಅಬ್ಬಾ ಶ್ರೇಷ್ಠಗೆ ಪಾಠ ಕಲಿಸಿದ್ಲು ಗೊತ್ತಾ ಅಂತ ಭಾಗ್ಯ ಹೇಳಿದಾಗ, ಹೌದಾ ಶ್ರೇಷ್ಠ ಹಾಗೆ ಹೀಗೆ ಅಂತ ಹೇಳ್ತಿದ್ಲು, ಈಗಲಾದ್ರೂ ಗೊತ್ತಾಯ್ತಾ ಇವಳಿಗೆ ಶ್ರೇಷ್ಠ ಎಂಥವಳು ಅಂತ ಅಂದಾಗ ನನ್ಗೆ ಗೊತ್ತಾಯ್ತು ಅಜ್ಜಿ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳಿದಾಗ, ಹೌದಾ ಹಾಗಿದ್ರೆ ಭಾಗ್ಯ ಮಗಳು ಅಂತ ಹೆಮ್ಮೆಯಿಂದ ಹೇಳ್ಕೊತಿದ್ಲು ಅಂತ ಹೇಳಿದ್ಲಲ್ವಾ ಭಾಗ್ಯ, ನಿಮ್ಮಮ್ಮ ನಿನ್ನ ಹತ್ರ ಏನೋ ಕ್ಷಮೆ ಕೇಳಬೇಕು ಅದು ಇದು ಅಂತ ಹೇಳ್ತಿದ್ದೆ, ಈ ಕ್ಷಮೆ ಕೇಳೋದು ಬೇಡವಾ ಅಂತ ಕೇಳಿದಾಗ, ಇಲ್ಲ ನಿಜ ಹೇಳಬೇಕು ಅಂದರೆ ನಾನೇ ನನ್ನ ಅಮ್ಮನ ಹತ್ರ ಕ್ಷಮೆ ಕೇಳಬೇಕು, ನಾನು ತಪ್ಪು ಮಾಡಿಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಮ್ಮ ಅಂತ ಹೇಳಿ ಭಾಗ್ಯನ ಹಗ್ ಮಾಡಿ ಕಣ್ಣೀರು ಹಾಕ್ತಿದ್ದಾಳೆ ತನ್ವಿ. ಕೊನೆಗೂ ಇವರ ಒಂದು ಸಂಸಾರ ಒಂದಾಗಿದೆ. ಕಣ್ಣು ಹಾಕಿದಂಥ ಶ್ರೇಷ್ಠ ಪಾಡು ದೇವರೇ ಪಾಡು ಅಂತ ಹೇಳ್ಬೋದು. ನಿಜವಾಗ್ಲೂ ಶ್ರೇಷ್ಠ ಮನಸ್ಸು ಬಂದಿದೆ ಏನು, ಯಾವಾಗಲೂ ಕೂಡ ನಿನಗೆ ಸೋಲು ಅನ್ನೋದು ಕಟ್ಟಿಟ್ಟ ಬುದ್ಧಿ, ನಾನು ಗೆದ್ದುಬಿಟ್ಟೆ, ಗೆದ್ದು ಬೀಗ್ಬಿಟ್ಟೆ, ಭಾಗ್ಯಕ್ಕೆ ತೊಂದರೆ ಕೊಟ್ಬಿಟ್ಟೆ, ಭಾಗ್ಯ ಮಗಳನ್ನ ಕಿತ್ಕೊಂಡ್ಬಿಟ್ಟೆ ಅಂತ ಹೇಳಿ ಆ ತನ್ವಿ ಜೊತೆ ನಾಟಕ ಎಲ್ಲ ಮಾಡಿಕೊಂಡು ಮಗಳು ಅನ್ನೋ ರೀತಿಯೆಲ್ಲ ಅಮ್ಮನ ಥರ ಪ್ರೀತಿ ತೋರಿಸ್ತಿದ್ಯಲ್ಲ, ಇವಾಗ ಏನಾಯಿತು, ತನ್ವಿ ಏನು ಮಾಡಿದ್ಲು, ನಿನಗೆ ಸರಿಯಾಗಿ ಪಾಠ ಕಲಿಸಿ ಭಾಗ್ಯ ಮಗಳು ನಾನು ಅಂತ ಹೇಳಿ ಭಾಗ್ಯ ಜೊತೆ ಹೊರಟ್ಬಿಟ್ಲಲ್ಲ, ನೀನು ಅನ್ಕೊಂಡಾಗ ಆಯ್ತಾ? ಏನೂ ಕೂಡ ಆಗಲಿಲ್ಲ. ಭಾಗ್ಯ ಮುಂದೆ ನೀನು ಯಾವತ್ತೂ ಕೂಡ ಗೆಲುವನ್ನು ಸಾಧಿಸೋಕೆ ಸಾಧ್ಯನೇ ಇಲ್ಲ, ಯಾವತ್ತೂ ಕೂಡ ಸೋಲು ಅಂತಕ್ಕಂಥದ್ದು ನಿನಗೆ ಕಟ್ಟಿಟ್ಟ ಬುತ್ತಿ, ನೀನು ಗೆಲ್ಲುವುದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಇಲ್ಲಿ ಮಾತನಾಡ್ತಿದ್ದಾರೆ ಶ್ರೇಷ್ಠ ಮನಸ್ಸು. ಈ ಕಡೆ ಶ್ರೇಷ್ಠಗೆ ಹುಚ್ಚಿಡಿತದೆ, ನಿನ್ಗೆ ಹುಚ್ಚಿಡಿತಿದ್ಯಾ? ಬಟ್ ನಿಜ ಸತ್ಯ ಇದೆ ಅಲ್ವಾ? ನೋಡು, 10th standard pass ಮಾಡಿರೋಳು ಹೋಗ್ಬಿಟ್ಟು ದೊಡ್ಡ ಮ್ಯಾನೇಜರ್ ಪೋಸ್ಟಿಗೆ ಕೂತಿದ್ದಾಳೆ, ನೀನು ಇಷ್ಟೆಲ್ಲ ಓದ್ಕೊಂಡು ಅವಳ ಕೈ ಕೆಳಗಡೆ ಕೆಲಸ ಮಾಡ್ತಿದ್ಯಾ, ಯಾವತ್ತು ಗೆದ್ದಿದ್ಯಾ ನೀನು? ಯಾವತ್ತೂ ಕೂಡ ಭಾಗ್ಯ ಮುಂದೆ ಗೆದ್ದಿಲ್ಲ, ಗೆಲ್ಲೋಕ್ಕೂ ಕೂಡ ನಿನ್ನಿಂದ ಸಾಧ್ಯ ಇಲ್ಲ. ಜೊತೆಗೆ ಇವತ್ತು ನೀನು ತನ್ವಿನ ದೂರ ಮಾಡಿಕೊಂಡ್ರೆ ನಾಳೆ ತಾಂಡವ್ ಕೂಡ ನಿನ್ನಿಂದ ದೂರ ಆಗ್ತಾನೆ ಅಂದಾಗ, ಇಲ್ಲ ಇಲ್ಲ ತಾಂಡವ್ ಯಾವತ್ತಿದ್ರು ನನ್ನವನೇ, ತಾಂಡವ್ ನನ್ನ ಜೊತೆನೇ ಇದ್ದಾನೆ ಅಂದಾಗ, ಹೌದು ಹೌದು ತಾಂಡವ್ ಇವತ್ತು ನಿನ್ನ ಜೊತೆನೇ ಇದ್ದಾನೆ, ಆದರೆ ನಾಳೆ ಹೋಗೋದಿಲ್ಲ ಅಂತ ಏನು ಗ್ಯಾರಂಟಿ? ಖಂಡಿತವಾಗ್ಲೂ ತಾಂಡವ್ ನಿನ್ನಿಂದ ದೂರ ಆಗ್ತಾನೆ ಅನ್ನೋದನ್ನು ನೆನಪಲ್ಲಿ ಇಟ್ಕೊಂಡ್ಬಿಡು ಅಂತ ಮನಸ್ಸು ಹೇಳ್ತದೆ. ಇಲ್ಲ ಇಲ್ಲ ತಾಂಡವ್ ನನ್ನಿಂದ ದೂರ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಮನಸ್ಸನ್ನು ಒಡೆದು ಓಡಿಸ್ಬಿಡ್ತಾಳೆ ಶ್ರೇಷ್ಠ. ಇಲ್ಲ, ಭಾಗ್ಯ ಸೋಲ್ಲೇಬೇಕು, ಅವಳು ವಿಲವಿಲ ಅಂತ ಒದ್ದಾಡಬೇಕು, ನಾನಾ ರೀತಿ ಮಾಡಲೇಬೇಕು, ಅವಳು ನೆಮ್ಮದಿ ಆಗಿರಬಾರ್ದು, ಅವಳು ಯಾವತ್ತೂ ಕೂಡ ಗೆಲ್ಲಬಾರ್ದು, ಅವಳು ಗೆಲುವು ಸಾಧಿಸೋದಕ್ಕೆ ನಾನು ಬಿಡುವುದೇ ಇಲ್ಲ, ಅವಳಿಗೆ ಸೋಲು ಅನ್ನೋದನ್ನು ರುಚಿನ ತೋರಿಸ್ಲೇಬೇಕು, ಅವಳಿಗೆ ಅವಮಾನ ಆಗಬೇಕು, ಅವಳು ಅಂದ್ಕೊಂಡಿದ್ದು ಯಾವುದು ಕೂಡ ಆಗಬಾರ್ದು ಅಂತ ಶ್ರೇಷ್ಠ ಅನ್ಕೋತಾಳೆ. ಇದೆಲ್ಲ ಆಗಬೇಕು ಅಂದರೆ ಖಂಡಿತವಾಗ್ಲೂ ನಾನು ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೆ. ಆದಿ ಆಫೀಸಲ್ಲಿದ್ದಾರಾ ಅಂತ ತಿಳ್ಕೊಂಡು ಆದಿ ಆಫೀಸ್ಗೆ ಹೋಗ್ತಿದ್ದಾಳೆ. ಈತ ಕಡೆ ಆದಿ ಕೂಡ ಆಫೀಸಲ್ಲಿ ಇಲ್ಲ, ಭಾಗ್ಯ ಎಕ್ಸ್ ಹಸ್ಬೆಂಡ್ ಜೊತೆ ನಾನು ಮಾತಾಡಬೇಕು ಅಂತ ಅನ್ಕೋತಾರೆ. ಬಟ್ ತನ್ಮಯತ ಕೂಡ ಅವ್ರ ತಂದೆ ಬಗ್ಗೆ ಮಾತಾಡ್ತಾ ಅದಕ್ಕೆ ತನ್ಮಯ್ಗೆ ತುಂಬ ಕೋಪ ಇದೆ ತಾಂಡವ್ ಬಗ್ಗೆ ಅನ್ನೋದು ಅದಕ್ಕೆ ಗೊತ್ತಾಗುತ್ತೆ. ಬಟ್ ತನ್ವಿ ಈಗ ತಾನೇ ಅಪ್ಪನ ಮನೆಯಿಂದ ಬಂದಿರೋದ್ರಿಂದ ಅವಳಿಗೆ ಪ್ರೀತಿ ಇದೆ ಅನ್ನೋದು ಕೂಡ ಅದಕ್ಕೆ ಗೊತ್ತಾಗುತ್ತೆ. ಏನು ಮಾಡೋದು, ಈ ಕಡೆ ಭಾಗ್ಯ ಮನಸ್ಥಿತಿ ಹೇಗಿದೆಯೋ, ಭಾಗ್ಯ ಅವ್ರ ಹತ್ರ ನೀವು ಹೋಗಿ ಅವರ ಎಕ್ಸ್ ಹಸ್ಬೆಂಡ್ ಬಗ್ಗೆ ಮಾತಾಡ್ಬಿಡ್ಲಾ, ಇಲ್ಲ ಮಾತಾಡಿದ್ರೆ ಬಿಚ್ಚನ್ ಮಾಡ್ಕೋಬಹುದೇನೋ, ತಪ್ಪು ತಿಳ್ಕೊಬಹುದೇನೋ, ಏನಪ್ಪ ಮಾಡೋದು, ಈ ಒಂದು ವಿಷಯದ ಬಗ್ಗೆ ಏನು ತೀರ್ಮಾನ ತಗೋಬೇಕು ಅಂತ ನನ್ಗೆ ಗೊತ್ತಾಗ್ತಿರ್ವಲ್ಲ, ಯಾರ ಹತ್ರ ಕೇಳಿ ಏನು ಮಾಡಲಿ ಅಂತ ಆದಿ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಶ್ರೇಷ್ಠ ಆಫೀಸಿಗೆ ಬರ್ತಾಳೆ. ಶ್ರೇಷ್ಠ ಆಫೀಸಿಗೆ ಬಂದಿದ್ದೆ, ಅಯ್ಯೋ ನಿಮ್ಮ ಹತ್ರನೇ ಮಾತಾಡೋಣ, ಸರಿ ಆಯಿತು ಬಿಡಿ, ಏನೋ ಯೋಚನೆ ಮಾಡ್ತಿದ್ದೆ ಭಾಗ್ಯ ವಿಷಯವಾಗಿ, ಏನು ತೀರ್ಮಾನ ತಗೋಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ, ದೇವ್ರು ನಿಮ್ಮನ್ನೇ ಕಳಿಸ್ತಾ ಅಂದಾಗ ಈ ಮನುಷ್ಯನಿಗೆ ಬರೀ ಭಾಗ್ಯ ಬಗ್ಗೆನೇ ಯೋಚನೆ, ಅದೇನು ಮೋಡಿ ಮಾಡಿದಾಳು, ಬರೀ ಅವಳ ಬಗ್ಗೆನೇ ಜಪ ಮಾಡ್ತಿರ್ತಾನೆ ಅಂತ ಶ್ರೇಷ್ಠ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ಏನು ವಿಷಯ ಹೇಳಿ, ನಾನು ತುಂಬ ಕ್ಯೂರಿಯಸ್ ಆಗಿದ್ದೀನಿ ಅಂತ ಹೇಳಿದಾಗ, ಏನಿಲ್ಲ, ಅವ್ರ ಎಕ್ಸ್ ಹಸ್ಬೆಂಡ್ ಜೊತೆ ಭಾಗ್ಯನ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಭಾಗ್ಯ ಅವರು ಒಂಟಿಯಾಗಿರೋದು ಚೆನ್ನಾಗಿ ಕಾಣಿಸೋದಿಲ್ಲ ಅಂತ ಅದೇ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ನೀವೇನೇ, ಆ ವಿಷಯ ಬಂದು ಹೇಳಿದ್ರಿಂದ ಈ ವಿಷಯ ಇಲ್ಲಿ ತನಕ ಮುಂದುವರ್ತಿರೋದು ಅಂತ ಕೂಡ ಅದೇ ಹೇಳ್ತಾರೆ. ಈ ಕಡೆ ಶ್ರೇಷ್ಠ, ನೀವೇನೇ ಎಕ್ಸ್ ಹಸ್ಬೆಂಡ್ ಜೊತೆ ಒಂದು ಮಾಡಬೇಕು ಅಂದ್ಕೊಂಡಿದ್ರೆ ಯಾರು ಗೊತ್ತು ಅವರು ಬೇರೆಯವ್ರನ್ನ ಮದುವೆ ಆಗಿದ್ರೆ ಅಂತಕ, ಹೌದಲ್ವಾ, ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಲಿಲ್ಲ. ನಿಜ ಹೇಳಬೇಕು ಅಂದರೆ ಅವನೊಬ್ಬ ಮನುಷ್ಯನ ಇನ್ನೊಬ್ಬರನ್ನ ಮದುವೆ ಆಗ್ತಾನೆ ಹೆಂಡತಿ ಮಕ್ಕಳನ್ನ ಬಿಟ್ಟು ಅಂದರೆ ಅವನು ಸರಿ ಇಲ್ಲ, ಅವ್ನು ಮದುವೆ ಆಗ್ದವಳಂತೂ ಇನ್ನೂ ಕೂಡ ಸರಿ ಇಲ್ಲ ಅಂತ ಹೇಳಿ ರೊಚ್ಚಗೆದ್ಬಿಡ್ತಾರೆ ಆದಿ. ಈ ಮಾತನ್ನು ಕೇಳಿದ್ದೆ ಶ್ರೇಷ್ಠಾಗೆ ತಡ್ಕೊಳಕ್ಕಾಗೋದಿಲ್ಲ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ಕನ್ನಿಕಾಗೆ ಹಾಸ್ಪಿಟಲಲ್ಲಿ ಭಾಗ್ಯ ಕೆನ್ನೆಗೆ ಬಾರಿಸಿದ್ದೆ ನೆನಪಾಗ್ತದೆ. ಆ ಕಿಶನ್ನ ನೀನು ಒಬ್ಳು ಮನುಷ್ಯತ್ವ ಇದೆಯಾ ಅಂತ ಹೇಳಿದ ಮಾತು ನೆನಪಾಗ್ತದೆ. ಈ ಕಿಶನ್ ಹೇಗಿದ್ದ ಆದರೆ ಹಾಸ್ಪಿಟಲಲ್ಲಿ ನನ್ನ ಮೇಲೆ ಕೈ ಮಾಡೋಕೆ ಬಂದ, ಇದಕ್ಕೆಲ್ಲ ಕಾರಣ ಈ ಅಕ್ಕ ತಂಗಿರು. ನನ್ನ ಮೇಲೆ ಕೈ ಮಾಡಿದಂಥ ಈ ಭಾಗ್ಯನ ನೆಮ್ಮದಿಯಾಗಿರುವುದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಈ ಪೂಜಾನು ಕೂಡ ಬಿಡೋದಿಲ್ಲ. ಇದಕ್ಕೆಲ್ಲ ಕಾರಣ ಅಕ್ಕ ತಂಗಿರೇ ಅಲ್ವಾ, ಇವ್ರಿಗೆ ಸರಿಯಾಗಿ ಶಾಸ್ತಿ ಮಾಡ್ತೀನಿ, ನನಗೆ ಕೊಟ್ಟಿದ್ದಕ್ಕೆ 10 ಪಟ್ಟು ವಾಪಸ್ ಕೊಡದೆ ನಾನು ಸುಮ್ಮನಿರೋಳಲ್ಲ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಕನ್ನಿಕಾ ಹಾಸ್ಪಿಟಲ್ಗೆ ಕಾಲ್ ಮಾಡಿದ್ದೆ, ಬೇರೆ ಇದ್ದೆ ಪ್ಲ್ಯಾನನ್ನು ಮಾಡೋದ್ರ ಮುಖಾಂತರ ಪೂಜಾ ಕಥೆಯನ್ನು ಮುಗಿಸೋದಕ್ಕೆ ಮುಂದಾಗ್ತದಾಳೆ. ಇತ್ತ ಕಡೆ ಭಾಗ್ಯ ಹತ್ರನೇ ಮಾತಾಡಲ, ಏನು ಮಾಡಲಿ ಅಂತ ಆದೀಶ್ವರ್ ಯೋಚನೆ ಮಾಡ್ತಿದ್ದಾರೆ. ಖಂಡಿತ ಏನು ಮಾಡಬೇಕು ಅಂತಲೇ ತೋಚ್ತಿಲ್ವಲ್ಲ. ಅವ್ರ ಎಕ್ಸ್ ಹಸ್ಬೆಂಡ್ ಮದುವೆ ಆಗಿಬಿಟ್ಟಿದ್ರೆ, ಬಟ್ ಭಾಗ್ಯಗೆ ಸಂಗತಿ ಬೇಕೇ ಬೇಕಲ್ಲ, ಎಲ್ಲ ಬೇರೆಯವ್ರ ಜೊತೆ ಭಾಗ್ಯ ಮದುವೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಬಾಕ್ಸಿಂಗಿಗೆ ಅಂತ ಆದೀಶ್ವರ್ ತನ್ಮಯ್ನ ಕರ್ಕೊಂಡು ಹೋಗಿದ್ದಾರೆ. ಪಾರ್ಕ್ಗೆ ಹೋಗಿದ್ದೆ, ಬಾಕ್ಸಿಂಗ್ ಎಲ್ಲ ಮಾಡಿ ಮನೆ ಕರ್ಕೊಂಡು ಬರ್ತಿದ್ದಾಗೆ ಭಾಗ್ಯ ಜೊತೆ ಮಾತಾಡಬೇಕು ಅಂತ ಅಂದ್ಕೊಂಡು ಭಾಗ್ಯಗೆ ವೆಯ್ಟ್ ಮಾಡ್ತಿದ್ರೆ, ಅಂಕಲ್ ಇನ್ನೂ ಹೋಗಿಲ್ವಾ ಅಂದಾಗ ಹೋಗ್ತೀವಿ ಹೋಗ್ತೀವಿ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಬರ್ತಿದ್ದಾಗೆ ನಿಮ್ಮ ಹತ್ರ ಏನೋ ಮಾತಾಡಬೇಕು ಅಂತಾರೆ, ಬಟ್ ಭಾಗ್ಯ ಹತ್ರ ಮಾತಾಡೋದಿಲ್ಲ. 2-3 ದಿನ ಆಗುತ್ತೆ ಇದೇ ರೀತಿ ಆಫೀಸಿಗೆ ಕರೆಸ್ಕೋತಾರೆ, ನಿಮ್ಮ ಹತ್ರ ಏನೋ ಮಾತಾಡಬೇಕು ಅಂತ ಏನು ಹೇಳಿ ಅಂದಾಗ ಅಲ್ಲೂ ಕೂಡ ಆದೀಶ್ವರ್ಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಕೊನೆಗೂ ಇಲ್ಲಿ ಫ್ರೆಂಡ್ಗೆ ಕಾಲ್ ಮಾಡಿದೆ, ಮನೆಗೆ ಬರ್ತೀನಿ ಭಾಗ್ಯ ಮದುವೆ ಬಗ್ಗೆ ಮಾತಾಡ್ತೀನಿ ಅಂತಾರೆ. ಬಟ್ ಇಲ್ಲಿ ಕುಸುಮ ಅವರು ಭಾಗ್ಯ ಮದುವೆ ಆದಿ ಜೊತೆನೇ ಆಗತ್ತೇನೋ, ಆದಿ ತನ್ನ ಮದುವೆ ಆಗೋದ್ರ ಬಗ್ಗೆ ಮಾತಾಡ್ತಿರೇನೋ ಭಾಗ್ಯ ಜೊತೆ ಅಂತ ಅನ್ಕೋತಾರೆ. ಬಟ್ ಇಲ್ಲಿ ಭಾಗ್ಯ ಜೊತೆ ಆದಿ ಮಾತಾಡಬೇಕು ಅಂತ ಬಂದಿದ್ದಾರೆ ಅಂತ ಕುಸುಮರು ಭಾಗ್ಯ ಕೇಳಿದಾಗ ಭಾಗ್ಯ ನನ್ನ ಜೊತೆ ಕೂಡ ಇವರು 2-3 ದಿನದಿಂದ ಅಂತಿದ್ದಾರೆ, ಬಟ್ ಏನನ್ನ ಕೂಡ ಮಾತಾಡ್ತಿಲ್ಲ ಅಂದಾಗ ಇವತ್ತು ಮಾತಾಡೇ ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಕುಸುಮ ಅವರಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿ ಕಾಯ್ತಿದ್ದಾರೆ, ನಾನು ಅನ್ಕೊಂಡಾಗೆ ಆಗ್ತದೆ ಅಂತ. ಬಟ್ ಕುಸುಮ ಅವ್ರು ಅನ್ಕೊಂಡಿದ್ದಾರೆ ಆದಿ ತನ್ನನ್ನು ಮದುವೆ ಆಗಿ ಅಂತ ಭಾಗ್ಯನ ಕೇಳ್ತಾರೆ ಅಂತ. ಬಟ್ ಆದೀಶ್ವರ್ ಅದನ್ನು ಕೇಳುವುದಿಲ್ಲ. ಇಲ್ಲಿ ಭಾಗ್ಯವ್ರೆ ನಿಮಗೂ ಕೂಡ ಸಂಗಾತಿ ಅವಶ್ಯಕತೆ ಇದೆ, ಇನ್ನೊಂದು ಮದುವೆ ಆಗಿ ಅಂತ ಕೇಳೋಕೆ ಅಂತ ಮುಂದಾಗ್ತಾರೆ. ಬಟ್ ಅವ್ರ ಕಣ್ಗಳನ್ನ ನೋಡಿದ್ದೆ ಆದೀಶ್ವರೇ ಫಿದಾ ಆಗ್ತಿದ್ದಾರೆ. ಹಾಗಾದರೆ ಕೊನೆಗೂ ಇಲ್ಲಿ ಆದಿ ಫಿದಾ ಆಗಿದೆ, ಭಾಗ್ಯನ ಮದುವೆ ಆಗೋದಕ್ಕೆ ಮುಂದಾಗಿದ್ದೆ ಎಲ್ಲದಕ್ಕೂ ಉತ್ತರ ಕೊಡ್ತಾರೆ, ನೋಡ್ಬೇಕು.